ಮಕ್ಕಳೇ, ಇವತ್ತಿನ Hakki balaga ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಿಮಗೆಲ್ಲ ಯಾವುದಾದ್ರೂ ಒಂದು ಹವ್ಯಾಸ ಇದ್ದೇ ಇರುತ್ತಲ್ವಾ? ಆಟ ಆಡೋದಿರಬಹುದು, ಹಾಡು ಹಾಡೋದಿರಬಹುದು, ಡ್ಯಾನ್ಸ್ ಇರಬಹುದು. ಜೊತೆಗೆ ಈ ಓದಿನ ಮಧ್ಯದಲ್ಲಿ ಏನಾದರೂ ಒಂದು ಮಾಡೋಣ, ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಮುಂದುವರಿಯೋಣ ಅಂತಂದರೆ ಏನೇನೋ ಕ್ಲಾಸಸ್ಸು ನಿಮಗೆ. ಬೆಳಗ್ಗೆ ಟ್ಯೂಷನ್ಸ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು, ಬಂದು ಹೋಮ್ವರ್ಕ್ ಮಾಡಬೇಕು, ಆಮೇಲೆ ಇನ್ನೆಲ್ಲಾದರೂ ಹೋಗಬೇಕಾಗತ್ತೆ, ಡ್ರಾಯಿಂಗ್ ಕ್ಲಾಸು, ಮ್ಯೂಸಿಕ್ ಕ್ಲಾಸು, ಇಷ್ಟೊಂದೆಲ್ಲ ಇರುವಾಗ ಸ್ಪೋರ್ಟ್ಸ್ಗೆ ಟೈಮ್ ಎಲ್ಲಿ ಸಿಗತ್ತೆ ಅಂತ. ಆದರೆ ಸ್ಪೋರ್ಟ್ಸ್ ಆಡೋದ್ರಿಂದ ನಿಮ್ಮ ಬ್ರೈನು ಆ್ಯಕ್ಟಿವ್ ಆಗತ್ತೆ ಅಂತ ನಿಮಗೆ ಗೊತ್ತಾ? ಒಂದ್ಸರಿ ಹಾಗೇ ಸರ್ಚ್ ಮಾಡ್ತಾ ಹೋಗಿ, ನಿಮ್ಗೆ ಈ ವಿಷಯಗಳೆಲ್ಲ ತಿಳಿತಾ ಹೋಗುತ್ತೆ, ಎಷ್ಟರ ಮಟ್ಟಿಗೆ ಒಂದು ಕ್ರೀಡೆ ಒಬ್ಬ ಮಗುಗೆ ಹೆಲ್ಪ್ ಆಗತ್ತೆ ಅಂತ. ಅವಾಗ ನಿಮಗೆ ಅನಿಸುತ್ತೆ, ಹೌದು ನಾನು ಏನಾದರೂ ಆಡಬೇಕು. ಎಲ್ಲರೂ ಕ್ರೀಡಾಪಟುಗಳಾಗಿ ಮುಂದುವರಿಯೋಕ್ಕಾಗದೇ ಇರಬಹುದು, ಆದರೆ ಮನೆ ಹತ್ರ ಆಡೋದ್ರಿಂದನೂ ಈ ಎಲ್ಲ ಬೆನಿಫಿಟ್ಸು ನಿಮಗೆ ಸಿಗತ್ತೆ. ಆ ರೀತಿ ಕ್ರೀಡೆಯನ್ನೇ ಒಂದು ಪ್ಯಾಷನ್ನಾಗಿ ಉಳಿಸ್ಕೊಂಡಿರೋದು ನಿದಿತ್ ಗೌಡ. ಪುಟಾಣಿ ಇವನು ಇವನು ಈಗ ಆಲ್ರೆಡಿ ಭಾರತಕ್ಕೆ ಒಂದು ಬಂಗಾರದ ಪದಕ ತಂದುಕೊಟ್ಟಿದ್ದಾನೆ. ನಿದಿತ್ ಗೌಡ ಆಡುವಂತಹ ಸ್ಪೋರ್ಟ್ಸ್ ಯಾವುದು, ಹೇಗೆ ಇವನಿಗೆ ಬಂಗಾರದ ಪದಕ ಸಿಕ್ತು, ಇದೆಲ್ಲದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹಾಯ್ ನಿದಿತ್, ನೀನು ಗೋಲ್ಡ್ ಮೆಡಲ್ ತೊಗೊಂಬಂದಿದ್ಯಾ ಇಂಡಿಯಾಗೆ ಅಂತ ಹೇಳ್ತಾ ಇದ್ದೆ ನಾನು.
ಹ್ಞೂ ಹಾಯ್. ಹಾಂ,
ಅದಕ್ಕೆ ಮುಂಚೆ ನಿನ್ನ ಪರಿಚಯ ಮಾಡ್ಕೊಳ್ಳೋಣ. ನಿನಗೆಷ್ಟು ವಯಸ್ಸು?
Seven years old.
Seven years ಓಲ್ಡಾ ನೀನು? ಅನ್ಸೋದೇ ಇಲ್ಲ ಕಣೋ ನೀನು ನೋಡಿದ್ರೆ, ಪುಟಾಣಿ ಆಗಿದೆಯಾ. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
Second C,
Second C. ಯಾವ school?
army public school P R T C.
ಹೇಗೆ ಸಿಕ್ತು ನಿಂಗೆ ಆರ್ಮಿ ಪಬ್ಲಿಕ್ ಸ್ಕೂಲಲ್ಲಿ?
ಯಾಕಂದರೆ ನಮ್ಮ ಅಪ್ಪ ಆರ್ಮಿದಲ್ಲಿ ಇದ್ದರು.
ಹೌದಾ?
ಹ್ಞೂ,
ಏನಾಗಿದ್ರು ಅಪ್ಪ?
ರಿಟೈರ್ಡ್ ಆಗಿದ್ದಾರೆ ಇವಾಗ.
ರಿಟೈರ್ ಆಗಿದ್ದಾರಾ? ಅವಾಗ ಆರ್ಮಿನಲ್ಲಿ ಇದ್ದಾಗ ನೀನು ತುಂಬ ಪುಟ್ಟವನಿದ್ಯಾ?
ಹಾಂ
ಅಪ್ಪ ಎಲ್ಲಿದ್ದಾರೆ ಅಂತ ಕಾಯ್ತಾ ಇರ್ತಿದ್ಯಾ? ಏನಾದ್ರು ಕೇಳ್ತಿದ್ಯಾ ಅಮ್ಮನ? ಹೇಗೆ?
ಹಾಂ, ಕೇಳ್ತಿದ್ದೆ ಅಪ್ಪ ಯಾವಾಗ ಬರುತ್ತಂತ.
ಏನಂತ ಕೇಳ್ತಿದ್ದೆ? ಹಾಂ, ಆಮೇಲೆ?
ಆಮೇಲೆ ಅಮ್ಮ ಹೇಳ್ತಿತ್ತು ಬರುತ್ತಂತ.
ಹಾಂ, ಬಂದಾಗಪ್ಪ ಏನು ತರ್ತಿದ್ರು?
ಅಪ್ಪ ನನಗೋಸ್ಕರ ಏನಾದ್ರು ತಗೊಬರ್ತಿತ್ತು.
ಹೌದಾ? ನಿನ್ನ ಜೊತೆ ಯಾರಿದ್ದಾರೆ?
ಅಮ್ಮ,
ಅಮ್ಮ. ಆಮೇಲೆ?
ಅಣ್ಣ, ಆಮೇಲೆ ನಮ್ಮ ಅಪ್ಪ ಇದ್ದಾರೆ.
ಓ, ಅಣ್ಣನೂ ಇದ್ದಾನಾ? ಅಣ್ಣನ ಹೆಸರೇನು?
ಭಗತ್ ಗೌಡ.
ಅವನು ಸ್ಪೋರ್ಟ್ಸಲ್ಲಿ ಇದ್ದಾನಾ?
ಹಾಂ,
Okay okay okay. ಈಗ ನೀನು ಸ್ಪೋರ್ಟ್ಸ್ ಆಡ್ತೀಯಾ ಅಂತ ನಮಗೆ ಗೊತ್ತಾಯಿತು. ಯಾವ ಸ್ಪೋರ್ಟ್ಸಲ್ಲಿ ನೀನು ಬಂದಿದ್ದು?
ಕರಾಟೆದಲ್ಲಿ.
ಕರಾಟೆನಾ? ಯಾವ ವಯಸ್ಸಲ್ಲಿ ಶುರು ಮಾಡಿದೆ?
Five years old.
ಐದು ವರ್ಷದವನಾಗಿದ್ದಾಗ ಕರಾಟೆ ಆಡೋಕ್ಕೆ ಶುರು ಮಾಡಿದ್ಯಾ?
ಹ್ಞೂ ಹ್ಞೂ
ಹೇಗೆ ಇಂಟ್ರೆಸ್ಟ್ ಬಂದಿದ್ದು ನಿನಗೆ?
ಅಂದರೆ ಅದರಲ್ಲಿ ಅದರಿಂದ ಸ್ಟ್ರೆಂತ್ ಸಿಗುತ್ತೆ ನಮಗೆ.
ಹ್ಞೂ
ಆಮೇಲೆ ಮೊಬೈಲ್ ನೋಡೋದು ಅಭ್ಯಾಸ ಆಗೋಕ್ಲ, ಆಮೇಲೆ ಟಿ ವಿ ನೋಡೋಕ್ಕೂ, ಆಮೇಲೆ ನಮ್ಮ ಬಾಡಿನೂ ಸ್ಟ್ರೆಂತ್ ಬರುತ್ತೆ ಅದರಿಂದ.
ಹ್ಞೂ ಹ್ಞೂ ಇದೆಲ್ಲ ಯಾರು ಹೇಳಿದ್ರು ನಿನಗೆ?
ಅಮ್ಮ.
ಅಮ್ಮ ಹೇಳ್ಕೊಟ್ರಾ?
ಅದಕ್ಕೆ ನಿಂಗೆ ಇದೆಲ್ಲ ಗೊತ್ತಾಯ್ತಾ? ಆಮೇಲೆ ನೀನು ಎಷ್ಟೊತ್ತಿಗೆ ಹೋಗ್ತೀಯಾ ಕ್ಲಾಸ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ?
ಟೂ ಓ ಕ್ಲಾಕ್ ಹ್ಞೂ
ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಬಂದು ಕರಾಟೆ ಪ್ರಾಕ್ಟೀಸ್ಗೆ ಹೋಗೋದಾ?
ಹಾಂ.
ಎಷ್ಟೊತ್ತು ಪ್ರಾಕ್ಟೀಸ್ ಮಾಡಿಸ್ತಾರೆ ನಿಂಗೆ?
ಸ ರಾತ್ರಿ ತನಕ ಪ್ರಾಕ್ಟೀಸ್ ಮಾಡ್ತಾರೆ.
ಹೌದಾ? ಎರಡು ಗಂಟೆಗೆ ಶುರು ಮಾಡಿದ್ರೆ ಸಂಜೆವರೆಗೂ ಇರುತ್ತಾ? Four hours five hours practice ಮಾಡ್ತೀಯಾ?
ಹ್ಞೂ ಹ್ಞೂ.
ಏನೇನೆಲ್ಲ ಪ್ರಾಕ್ಟೀಸ್ ಮಾಡ್ತೀಯಾ ಅಷ್ಟೊತ್ತು?
ಅಂದರೆ ಎಕ್ಸರ್ಸೈಸ್, ಆಮೇಲೆ ಪಂಚ, ಆಮೇಲೆ ಕೀಪ, ಆಮೇಲೆ ಖತಾಸು. ಆಮೇಲೆ
ಅದೆಲ್ಲ ಏನು ಅಂತಲೇ ನಂಗೆ ಗೊತ್ತಿಲ್ವಲ್ಲ, ಒಂಚೂರು ಹೇಳಪ್ಪ ಪ್ಲೀಸ್.
ಅಂದರೆ
ಈಗ ಫಸ್ಟ್ ಏನೋ ಹೇಳಿದೆ, ಎಕ್ಸಸೈಸು ಅಂದೆ.
ಹಾಂ, ಎಕ್ಸಸೈಸಲ್ಲಿ ಜಂಪಿಂಗ್ ಮಾಡಿಸ್ತಾರೆ, ಟ್ವೆಂಟಿ ರೌಂಡ್ಸ್ ರನ್ನಿಂಗ್ ಮಾಡಿಸ್ತಾರೆ,
ಏನು ಮಾಡಿಸ್ತಾರೆ ಎಕ್ಸಸೈಸಲ್ಲಿ? ಹ್ಞೂ ಹ್ಞೂ ಎಷ್ಟು ದೂರ ರನ್ನಿಂಗ್ ಮಾಡ್ತೀಯಾ?
ಫುಲ್ ಗ್ರೌಂಡ್ ಮಾಡಿಸ್ತಾರೆ ಟ್ವೆಂಟಿ.
ಅಪ್ಪಾಡೆ, ಓಕೆ. ಹ್ಞೂ ಹ್ಞೂ
ಆಮೇಲೆ ಪಂಚಿಂಗ್ ಮೀನ್ಸ್ ಅದು ಸುಮ್ಮನೆ ಹಿಂಗೆ ನಿಂತ್ಕೋಬೇಕು, ಆಮೇಲೆ ಕೈನ ಸ್ಟ್ರೈಟಾಗಿ ಇಡಬೇಕು, ಆಮೇಲೆ ಖೇ ಹೇಳ್ಬೇಕು,
ಹ್ಞೂ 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 ಹೇಗೆ ಹೇಳ್ತೀಯಾ?
ಖೇ
ಹೇ ಹೇಳು ಒಂದ್ಸರಿ.
ಖೇ.
ಖೇ ಅನ್ನೋದು, ಓಕೆ. ಆಮೇಲೆ
ಆಮೇಲೆ ಕೀಪ ಮೀನ್ಸ್ ಅದರಲ್ಲಿ ಸ್ವಲ್ಪ ಕೂತ್ಕೊಂಡು ಆಮೇಲೆ ಡಬಲ್ ಪಂಚ್ ಮಾಡಬೇಕು,
ಹ್ಞೂ ಡಬಲ್ ಪಂಚ್ ಮಾಡಿದಾಗ ಏನು ಹೇಳ್ತೀಯಾ?
ಆಮೇಲೆ ಖೇ ಹೇಳ್ಬೇಕು,
ಎರಡು ಸರಿ ಹೇಳಬೇಕಾ?
ಇಲ್ಲ ಒಂದೇ ಸಲ
ಒಂದೇ ಸರಿ ತೋರಿಸು ಒಂದ್ಸರಿ.
ಖೇ.
ಓ, ಹಾಗೆ ಎರಡು ಸರಿ ಕೈ ಮುಂದಕ್ಕೆ ತಂದ್ಬಿಟ್ಟು ಖೇ ಅನ್ನೋದು, ಓಕೆ.
ಹ್ಞೂ.
ಹ್ಞೂ ಆಮೇಲೆ
ಆಮೇಲೆ ಖತಾಸ್ ಮೀನ್ಸ್ ಹಾಗೆ ಶೋ ಮಾಡೋದು,
ಏನಂತ ಶೋ ಮಾಡೋದು?
ಅಂದರೆ ಹಂಗೆ ಶೋಸು ಹಾಗೆ ನಾವು ಕಿಕ್ ಮಾಡ್ತೀವಿ, ಆಮೇಲೆ ಪಂಚಿಂಗ್ ಮಾಡ್ತೀವಿ ಹಾಗೆ.
ಹ್ಞೂ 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 ಕಾಲು ಫುಲ್ ಮೇಲಿನವರೆಗೂ ಎತ್ತಬೇಕು.
ಹಾಂ,
ಯಾವ ಹೈಟ್ವರೆಗೂ?
Two degree.
Two degree ಹೈಟ್ವರೆಗೂ. ಅಂದರೆ ಎದುರುಗಡೆ ಯಾರಾದರೂ ನಿಂತಿರ್ತಾರ ನೀನು ಎದುರುಗಡೆ ಕಿಕ್ ಮಾಡುವಾಗ?
ಹಾಂ, ಇಲ್ಲಿರ್ತಾರೆ ಪಾರ್ಟ್ನರ್ಸ್ ಎಲ್ಲ ಇರ್ತಾರೆ.
ಓ, ಪಾರ್ಟ್ನರ್ಸ್ ಇರ್ತಾರಾ?
ಹಾಂ
ಅಂದರೆ ಯಾವ್ಯಾವ ಥರ? ಈಗ ನೀನೊಬ್ಬನೇ ಆಡೋಕ್ಕಾಗಲ್ಲ, ನಿನ್ನ ಜೊತೆ ಇನ್ಯಾರೋ ಒಬ್ರು ಇರ್ತಾರೆ.
ಹ್ಞೂ ಹ್ಞೂ. ಹಾಂ, ಗರ್ಲ್ಸು ಇರ್ತಾರೆ, ಬಾಯ್ಸು ಇದ್ದಾರೆ.
ಓ ಹೌದಾ?
ಹ್ಞೂ.
ಕಿಕ್ ಮಾಡಿದಾಗ ಗರ್ಲ್ಸಿಗೆ ತಾಕ್ಬಿಟ್ರೆ?
ಹಾಂ, ಇಲ್ಲ, ನಾವು ದೂರ ದೂರ ನಿಂತಿರ್ತೀವಿ.
ಗರ್ಲ್ಸಿಗೆ ತಾಕ್ಬಿಟ್ರೆ? ಅಂದರೆ ಒಬ್ರಿಗೊಬ್ರಿಗೆ ತಾಕದೇ ಇದ್ದಂಗೆ ದೂರ ಇರ್ತೀರ.
ಹಾಂ
ಈಗ ನಾವೆಲ್ಲ ನೋಡ್ತೀವಪ್ಪ ಟಿ ವಿನಲ್ಲಿ ಅದರಲ್ಲಿ ಎಲ್ಲ ನೋಡಿದಾಗ ಒಂದು ಹಲಗೆ ಇಟ್ಕೊಂಡು ಹೊಡಿ ಅಂತ ಹೇಳ್ತಾರಲ್ವಾ, ಇಟ್ಟಿಗೆ ಹೊಡಿ ಅಂತ ಹೇಳೋದು, ಇದನ್ನೆಲ್ಲ ನೋಡ್ತೀವಿ.
ಹಾಂ ಹಾಂ.
ಏನೇನು ಮಾಡ್ತೀಯ ನೀನು ಆ ಥರ?
ಅಂದರೆ ಇಟ್ಕೆ ಎಲ್ಲ ಹೊಡೆಯೋದು ಪ್ರಾಕ್ಟೀಸ್ ಮಾಡ್ಸಕ್ಕಲ್ಲ ಅಷ್ಟೊಂದೇ.
ಹ್ಞೂ.
ಅಂದರೆ ಬ್ಲ್ಯಾಕ್ ಬೆಲ್ಟ್ ಹಾಕ್ತೀವಿ ತಾನೆ, ಯಾವಾಗ ಪ್ರಾಕ್ಟೀಸ್ ಮಾಡಿಸ್ತಾರೆ?
ಓ, ಈಗ ನೀನಿನ್ನ ಬ್ಲ್ಯಾಕ್ ಬೆಲ್ಟ್ ಆಗಿಲ್ಲ.
ಇಲ್ಲ,
ಯಾವ್ಯಾವ ಲೆವೆಲ್ ಇರುತ್ತದು? ಈಗ ನೀನು ಯಾವ belt?
ಅದು Blue.
Blue, okay.
ಹ್ಞೂ.
Blue ಆದಮೇಲೆ?
Brown three, brown two, brown one. ಆದ್ಮೇಲೆ ನಾವು ರೆಡ್ ಬೆಲ್ಟ್ನ ಸೋಲ್ಸ್ಬೇಕು, ಆಮೇಲೆ ಬ್ಲ್ಯಾಕ್ ಬೆಲ್ಟ್ ಹಾಕ್ತೀವಿ.
ಹ್ಞೂ ರೆಡ್ ಬೆಲ್ಟ್ ಸೋಲ್ಸಿದ ಮೇಲೆ ಬ್ಲ್ಯಾಕ್ ಬೆಲ್ಟು. ಅಂದರೆ ನೀನು ಇನ್ನೂ ಇವಾಗ ಬ್ಲೂ ಬೆಲ್ಟಲ್ಲಿ ಇದೆಯಾ.
ಹ್ಞೂ
Next brown, brown two, brown one, ಮೂರು ಲೆವೆಲ್ಲ ಅದು.
ಹ್ಞೂ.
ಫಸ್ಟು ಫಸ್ಟ್ ಯಾವ belt?
First white, ಯೆಲ್ಲೋ.
White. White ಆದಮೇಲೆ ಯೆಲ್ಲೋ. ಓಕೆ, ಅದೆರಡು ಆಗೋಗಿದೆ ನಿಂದು.
ಹಾಂ.
ಅದಾದಮೇಲೆ ಆರೆಂಜು, ಓಕೆ, ಅದು ಆಗೋಗಿದೆ.
ಆರೆಂಜು,
ಆಮೇಲೆ ಓಕೆ ಓಕೆ.
ಗ್ರೀನ್ ಟು, ಆಮೇಲೆ ಗ್ರೀನ್ ಒನ್ನು, ಆಮೇಲೆ ಬ್ಲೂ.
ಅಂದರೆ ನೀನು ಇವಾಗ ಫೈವ್ ಲೆವೆಲ್ಸ್ ಕಂಪ್ಲೀಟ್ ಮಾಡಿದ್ಯಾ, ಈಗ ಬ್ಲೂಗೆ ಬಂದಿದ್ಯಾ.
ಹಾಂ
ಈಗ ಬ್ಲೂನಲ್ಲಿ ನಿಂಗೆ ಗೋಲ್ಡ್ ಮೆಡಲ್ ಬಂತು.
ಹಾಂ
ಈಗ ಗೋಲ್ಡ್ ಮೆಡಲ್ ಬಂದಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀಯಾ ನೀನು?
ಹಾಂ.
ಈಗ ಯಾವ ಲೆವೆಲಲ್ಲಿ ಹೋಗ್ತೀಯಾ ನೀನು?
Brown three.
Brown three. Brown three ಆದಮೇಲೆ ಬ್ರೌನ್ ಟು, ಬ್ರೌನ್ ಒನ್ನಾ?
ಹ್ಞೂ.
ಅದಾದಮೇಲೆ
ಆಮೇಲೆ ಬ್ಲ್ಯಾಕ್ ಬೆಲ್ಟ್ ಹಾಕ್ತೀವಿ.
ಓ ರೆಡ್ಡು ಅಂದೆ ಮತ್ತೆ?
ಇಲ್ಲ, ಫಸ್ಟ್ ರೆಡ್ ಬೆಲ್ಟ್ನ ಸೋಲ್ಸ್ಬೇಕು, ಆಮೇಲೆ ಬ್ಲ್ಯಾಕ್ ಬೆಲ್ಟ್ ಹಾಕ್ತೀವಿ.
ಓ ಓಕೆ ಓಕೆ ಓಕೆ. ಇನ್ನೂ ಎಷ್ಟೊಂದು ದೂರ ಹೋಗಬೇಕಾಗಿದೆ ಅಲ್ವಾ ನಿದಿತ್? ಪ್ರಾಕ್ಟೀಸ್ ಮಾಡ್ತೀಯಾ ನೀನು ಡೈಲಿ?
ಹಾಂ.
ಎಷ್ಟು ಪ್ರಾಕ್ಟೀಸ್ ಮಾಡ್ತೀಯಾ? ಈಗ ನೀ ಹೇಳ್ದೆ ಎರಡು ಗಂಟೆಗೆ ಹೋದರೆ ಸಂಜೆವರೆಗೂ ಪ್ರಾಕ್ಟೀಸ್ ಮಾಡ್ತೀನಿ ಅಂತ. ಮತ್ತು ಬೇರೆ ಹೋಮ್ವರ್ಕ್ ಮಾಡೋದಕ್ಕೆಲ್ಲ ಟೈಮ್ ಎಷ್ಟು ಸಿಗತ್ತೆ ನಿನಗೆ?
ಇಲ್ಲ, ನಾವು ಸ್ವಲ್ಪ ಹೊತ್ತು ಅಲ್ಲೇ ಇರ್ತೀವಿ ಮನೇಲಿ, ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಹೋಗ್ತೀವಿ ಕರಾಟೆಗೆ.
ಹ್ಞೂ ಹ್ಞೂ ಹೌದಾ? ಸ್ಕೂಲಿಂದ ಎಷ್ಟೊತ್ತಿಗೆ ಬರ್ತೀಯಾ?
ಟೂ ಓ ಕ್ಲಾಕ್.
ಟೂ ಓ ಕ್ಲಾಕಿಗೆ ಸ್ಕೂಲಿಂದ ಬಂದು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಮ್ವರ್ಕ್ ಮುಗಿಸಿ ಆಮೇಲೆ ಕರಾಟೆ ಕ್ಲಾಸ್ಗೆ ಹೋಗೋದಾ?
ಹಾಂ.
ಫೋರ್ ಓ ಕ್ಲಾಕ್ ಹೋಗ್ತೀಯಾ?
ಹ್ಞೂ
ಹಾಂ, ನಾಲ್ಕು ಗಂಟೆಗೆ ಹೋದರೆ ಸಿಕ್ಸ್ ಓ ಕ್ಲಾಕ್ವರೆಗೂ ಪ್ರಾಕ್ಟೀಸ್ ಮಾಡ್ತೀಯಾ? ಸಿಕ್ಸು ಸೆವೆನ್ ಓ ಕ್ಲಾಕ್ವರೆಗೂ.
ಹಾಂ
ಆಮೇಲೆ ಅಪ್ಪ ಬಂದು ಮನೆಗೆ ಕರ್ಕೊಂಬರ್ತಾರಾ?
ಹ್ಞೂ. ಅಮ್ಮನೂ ಬರುತ್ತೆ.
ಯಾರು ಕರ್ಕೊಂಬರ್ತಾರೆ? ಅಮ್ಮನೂ ಬರ್ತಾರಾ?
ಹ್ಞೂ.
ಎಷ್ಟು ದೂರ ಇದೆ ನಿನ್ನ ಕರಾಟೆ ಕ್ಲಾಸ್ ಮನೆಯಿಂದ?
ಒನ್ ಕಿಲೋಮೀಟರ್ ಅಷ್ಟೆ.
ಒಂದೇ ಕಿಲೋಮೀಟ್ರು. ಹೇಗೆ ಹೋಗ್ತೀಯಾ ಕರಾಟೆ ಕ್ಲಾಸ್ಗೆ?
ಸ್ಕೂಟರಿಗೆ.
ಅಮ್ಮ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗ್ತಾರಾ? ಆಮೇಲೆ ವಾಪಸ್ಸು ಅಮ್ಮನೇ ಕರ್ಕೊಂಬರ್ತಾರೆ ಮನೆಗೆ?
ಅಪ್ಪನೂ ಬರುತ್ತೆ ಒಂದೊಂದ್ಸಲಿ.
ಹಾಂ.
ಇವಾಗ ಅಮ್ಮ ಕರ್ಕೊಂಡು ಹೋಗ್ತಿದ್ದೆ.
ಹ್ಞೂ. ಮನೆಗೆ ಬಂದ್ಬಿಟ್ಟು ಏನು ಮಾಡ್ತೀಯಾ?
ಮನೆಗೆ ಬಂದುತ್ತೆ ಅದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೈಕಾಲು ತೊಳ್ಕೊಂಡು ಊಟ ಮಾಡ್ತೀನಿ.
ಹ್ಞೂ
ಆವಾಗ ಉಳ್ದಿರೋ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊತೀನಿ.
ಹ್ಞೂ. ಈಗ ನೀನು ಸ್ಕೂಲ್ಗೆ ಹೋಗ್ತೀಯಲ್ವಾಪ್ಪ, ಸ್ಕೂಲಲ್ಲಿ ಏನೇನು ಸಬ್ಜೆಕ್ಟ್ ಹೇಳ್ಕೊಡ್ತಾರೆ ನಿನಗೆ?
ಹ್ಞೂ. Maths, English, computer science, general knowledge, Hindi,
ಹ್ಞೂ ಹ್ಞೂ. ಜನರಲ್ ನಾಲೆಡ್ಜ್ ಅಂದರೆ ಏನು ಹೇಳ್ಕೊಡ್ತಾರೆ?
G K.
ಅಂದರೆ ಏನು? ನಂಗೆ ಗೊತ್ತೇ ಇಲ್ಲ ಕಣೋ, ಹಾಗಂದ್ರೆ ಏನು ಅಂತ. ಏನೇನು ಹೇಳ್ಕೊಡ್ತಾರೆ ಜನರಲ್ ನಾಲೆಡ್ಜಲ್ಲಿ?
ಅಂದರೆ ನಾವು ದೊಡ್ಡವರಾದ್ಮೇಲೆ ಏನಾಗುತ್ತೆ, what is life, ಅದೆಲ್ಲ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ. ಹೌದಾ? ಏನೇನು ಕಲ್ತ್ಕೊಂಡಿದ್ಯಾ ಅದ್ರಲ್ಲಿ ನೀನು?
ಅದರಲ್ಲಿ ನಾನು ದೊಡ್ಡನಾದ್ಮೇಲೆ ಡಾಕ್ಟರ್ ಆಗ್ತೀನಿ, ಇಲ್ಲಾಂದರೆ ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀನಿ, ಇಲ್ಲಾಂದರೆ ಸೋಲ್ಜರ್ ಆಗ್ತೀನಿ, ಇಲ್ಲಾಂದರೆ nursing,
ಹಾಂ, very good, very good ಕಣೋ, ಎಲ್ಲ ಚೆನ್ನಾಗಿದೆ ಪ್ರೊಫೆಷನ್ಸು. ಸೋಲ್ಜರ್ ಆಗ್ತೀನಿ ಅಂದೆ, ತುಂಬ ಖುಷಿ ಆಗೋಯ್ತು ನನಗೆ. ನಮ್ಮ ದೇಶನ ಕಾಪಾಡೋ ಮುಂದಿನ ಇವನು ಒಂದು ಪ್ರಜೆ ನಮ್ಮ ಮುಂದೆ ಕೂತಿದ್ದಾನೆ ಅಂತ ನಂಗೆ ಖುಷಿ ಆಯಿತು. ನೆಕ್ಸ್ಟ್ ಏನು ಹೇಳ್ದೆ ನೀನು?
ಇಂಜಿನಿಯರ್.
ಇಂಜಿನಿಯರ್ ಹೇಳಲಿಲ್ಲ ನೀನು, ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀನಿ ಅಂದೆ ಅಲ್ವಾ?
ಹಾಂ,
ಇದರಲ್ಲೇ ಕರಾಟೆನಲ್ಲೇ ಸ್ಪೋರ್ಟ್ಸ್ ಆಗ್ತೀನಿ ಅಂತೀಯಾ ಅಥವಾ ಬೇರೆ ಯಾವ್ದಾದ್ರು ಸ್ಪೋರ್ಟ್ಸ್ ಫಾಲೋ ಮಾಡ್ತೀಯಾ?
ಬೇರೆ ಸ್ಪೋರ್ಟ್ಸ್ ಫಾಲೋ ಮಾಡ್ತೀನಿ.
ಯಾವ ಸ್ಪೋರ್ಟ್ಸ್ ನಿಂಗೆ ತುಂಬ ಇಷ್ಟ?
ಫುಟ್ಬಾಲು.
ಹೌದಾ? ಫುಟ್ಬಾಲ್ ತುಂಬ ಇಷ್ಟನಾ? ಬಟ್ ನಮ್ಮ ಇಂಡಿಯಾದಲ್ಲಿ ಫುಟ್ಬಾಲ್ ಆಡೋದಕ್ಕೆ ನೀನು ಎಲ್ಲಿಗೆ ಹೋಗ್ತೀಯಾ? ಬೆಂಗಾಲ್ಗೆ ಹೋಗ್ಬೇಕು. ಓಕೆ, ಫುಟ್ಬಾಲ್ ಇಷ್ಟ ನಿನಗೆ. ಆಮೇಲೆ ಇನ್ನೊಂದೇನೋ ಹೇಳ್ದೆಯಲ್ಲ, ಡಾಕ್ಟ್ರ್ ಆಗ್ತೀನಿ ಇಂದ್ಯಾ? ಡಾಕ್ಟ್ರ್ ಆಗ್ತೀಯಾ, ಇಂಜಿನಿಯರ್ ಆಗ್ತೀಯಾ?
ಯಾವ್ದು ಸಿಗುತ್ತೆ ಅದು ಹಾಕ್ತೀನಿ.
ಇನ್ನೂ ಏನೂ ಗೊತ್ತಿಲ್ಲ ನನಗೆ, ಬಿಟ್ಬಿಡಿ ಅಂತ ಹೇಳ್ತೀಯಾ?
ಒಟ್ಟಿನಲ್ಲಿ ನೀನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಅಂತೂ ಆಗ್ತೀಯ, ಇಲ್ಲ ಅಂದರೆ ಅಪ್ಪನ ಥರನೇ ಒಂದು ಸೋಲ್ಜರ್ ಆಗ್ತೀಯ.
ಹ್ಞೂ
ಕರೆಕ್ಟಾ? ಗ್ಯಾರಂಟಿನಾ?
ಹಾಂ.
ಗ್ಯಾರಂಟಿ. ಓಕೆ. ಈಗ ನೀನು ಗೋಲ್ಡ್ ಮೆಡಲ್ ಬಂದಿದೆ ಅಂತ ಹೇಳ್ದಿಯಲ್ಲ, ಎಲ್ಲಿ ಗೋಲ್ಡ್ ಮೆಡಲ್ ಬಂದಿದ್ದು ನಿನಗೆ?
ಕಜಾಕಿಸ್ತಾನಲ್ಲಿ.
ಓ, ನೀನು ಕಜಾಕಿಸ್ತಾನ ಹೋಗಿದ್ಯಾ? ಯಾವಾಗ ಹೋಗಿದ್ದೆ?
ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಇದ್ದಿದ್ದೆ ನಾನು ಆವಾಗ ಹೋಗಿದ್ದೆ.
ಲಾಸ್ಟ್ ಇಯರೇ ಹೋಗಿ ಬಂದ್ಬಿಟ್ಯಾ? ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸಿ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಬಂದಿರೋದು ನೀನು.
ಹಾಂ ಹಾಂ
ಓಕೆ, ಟ್ವೆಂಟಿ ಫೋರಲ್ಲಿ ಹೋಗಿದ್ಯಾ? ಈ ವರ್ಷ ಹೋಗಿದ್ಯಾ? ಟ್ವೆಂಟಿ ಫೈವಲ್ಲಿ ಹೋಗಿದ್ಯಾ? ಸಮ್ಮರ್ ಹಾಲಿಡೇಸಲ್ಲಿ ಹೋಗಿದ್ಯಾ?
ಟ್ವೆಂಟಿ ಫೈವ್. ಹಾಂ
ಅಂದರೆ ಏಪ್ರಿಲ್ ಮೇನಲ್ಲಿ ಹೋಗಿದ್ಯಾ?
ಹಾಂ.
ಓಕೆ, ಏನೇನು ಮಾಡಿದೆ ಅಲ್ಲಿ ಕಜಕಿಸ್ತಾನಲ್ಲಿ?
ಕಜಾಕಿಸ್ತಾನಲ್ಲಿ ಖತಾಸ್ ಮಾಡಿದೆ.
ಹ್ಞೂ
ಆಮೇಲೆ ಖತಾಸ್ ಆದಮೇಲೆ ಲೆವೆನ್ ಸ್ಟೇಟ್ಸ್ ಇದ್ದರು, ಅದರಲ್ಲಿ ನಮ್ಮ ಸ್ಟೇಟ್ ಅವರು ಇದ್ದರು.
ಹ್ಞೂ ಹ್ಞೂ
ಆಮೇಲೆ ಭಗತಿಗೆ ಲೆವೆನ್ನು ಒಬ್ಬ ಬ್ಲ್ಯಾಕ್ ಬೆಲ್ಟ್ ಇದ್ದ, ಅದಕ್ಕೆ ಅಣ್ಣಗೆ ಬ್ರೌನ್ಸ್ ಮೆಡಲ್ ಸಿಕ್ತು.
ಹ್ಞೂ ಅವನಿಗೆ ಬ್ರಾನ್ಸ್ ಮೆಡಲ್ ಸಿಕ್ತಾ?
ಹ್ಞೂ
ಅಂದರೆ ನಮ್ಮ ದೇಶದಿಂದ ಹನ್ನೊಂದು ಸ್ಟೇಟಿಂದನೂ ಹೋಗಿದ್ರಿ, ಅದರಲ್ಲಿ ನೀನು ಒಬ್ಬ ಕರ್ನಾಟಕದಿಂದ.
ಹಾಂ ಹ್ಞೂ
ಹನ್ನೊಂದು ಕಂಟ್ರಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ರ ಅಲ್ಲಿ?
ಹ್ಞೂ
ಹನ್ನೊಂದು ಕಂಟ್ರಿನಲ್ಲಿ ಇಂಡಿಯಾನೂ ಒಂದು.
ಹ್ಞೂ
ಓಕೆ, ನೀವು ಇಂಡಿಯಾದಿಂದ ಏಳು ಜನ ಹೋಗಿದ್ರಾ?
ಹ್ಞೂ
ಓಕೆ, ನೀನು ಮತ್ತು ನಿನ್ನ ಅಣ್ಣನೂ ಬಂದಿದ್ನಾ ನಿನ್ನ ಜೊತೆ?
ಹಾಂ ಹಾಂ ಬ್ರೌನ್ಸು.
ಅವನಿಗೂ ಮೆಡಲ್ ಬಂತಾ? ಯಾವುದ್ರಲ್ಲಿ? ಯಾವುದು?
ಕತಾಸ್ದಲ್ಲಿ ಬ್ರೌನ್ ಸಿಕ್ಸ್ತು ಅವನಿಗೆ.
ಅವನಿಗೆ ಬ್ರಾನ್ಸ್ ಬಂತು. ಅಂದರೆ ವಯಸ್ಸಿಗೆ ತಕ್ಕಂಗೆ ಡಿವೈಡ್ ಮಾಡಿರ್ತಾರೆ ಎಲ್ರನ್ನೂ.
ಹಾಂ
ನಿನ್ನ ಏಜ್ ಗ್ರೂಪಲ್ಲಿ ನಿನಗೆ ಗೋಲ್ಡ್ ಮೆಡಲ್ ಬಂತು.
ಹ್ಞೂ
ಖತಾಸ್ ಅಂದರೆ ಏನು ಮಾಡಿದೆ ಹೇಳು ಇನ್ನೊಂದು ಸರಿ.
ಅಂದರೆ ಅದು ಶೋಸ್ ಮಾಡ್ಬೇಕು, ಕಿಕ್ಸು ಮತ್ತು ಪಂಚಿಂಗು.
ಹ್ಞೂ, ಅದು ಎಷ್ಟು ಕ್ಲಿಯರ್ ಮಾಡ್ತೀಯಾ ಅನ್ನೋದ್ರ ಮೇಲೆ ಮಾರ್ಕ್ಸ್ ಹಾಕ್ತಾ ಹೋಗ್ತಾರೆ.
ಹಾಂ
ಅದ್ರ ಮೇಲೆ ನಿನಗೆ ಮೆಡಲ್ ಫಿಕ್ಸ್ ಮಾಡ್ತಾರೆ.
ಹಾಂ.
ಅದರಲ್ಲಿ ನಿನಗೆ ಮೆಡಲ್ ಬಂತು. ಯಾರ ಜೊತೆನೂ ನೀನು ಫೈಟ್ ಮಾಡೋ ಅಷ್ಟೇನಿರಲಿಲ್ಲ.
ಇಲ್ಲ, ಅಂದರೆ ಅಲ್ಲಿ ಫೈಟಿಂಗ್ ಮಾಡಿದ್ರೆ ಫುಲ್ ರಕ್ತ ಬರ್ಸ್ತಾರೆ.
ಹ್ಞೂ
ಯಾಕಂದರೆ ಅಲ್ಲಿ ಸಖತ್ ಅಲ್ಲಿ ಕತಾಸ್ ಏನು ಮಾಡ್ಸಕ್ಲ, ಅಲ್ಲಿ ಬರೀ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರೆ ಅದಕ್ಕೆ.
ಹ್ಞೂ ಓ, ಆವಾಗ ಫೈಟಿಂಗ್ ಆಗತ್ತೆ.
ಹ್ಞೂ
ಓ, ನೀನು ಇನ್ನೂ ಚಿಕ್ಕವನು, ಅದಕ್ಕೆ ನಿನ್ಗೆ ಅದೆಲ್ಲ ಏನೂ ಇರಲಿಲ್ಲ, ಬರೀ ಶೋ ಅಷ್ಟೇ ಇದ್ದಿದ್ದು ನಿಂದು.
ಹ್ಞೂ
ಹಾಗಾಗಿ ನಿನಗೆ ಗೋಲ್ಡ್ ಮೆಡಲ್ ಬಂತು.
ಹ್ಞೂ
ಏನು ಅನ್ನಿಸ್ತು ನಿಂಗೆ ಗೋಲ್ಡ್ ಮೆಡಲ್ ಬಂದಾಗ?
ತುಂಬ ಚೆನ್ನಾಗಿ ಅನಿಸ್ತು.
ಗೋಲ್ಡ್ ಮೆಡಲ್ ನಿನಗೆ ಕೊಟ್ರಲ್ಲ, ಆವಾಗ ನ್ಯಾಷನಲ್ ಆಂಥಮ್ ಪ್ಲೇ ಮಾಡಿದ್ರಾ?
ಹ್ಞೂ ಹಾಂ.
ಯಾವುದು ಪ್ಲೇ ಮಾಡಿದ್ರಾ?
ಜನಗಣಮನ. ಹ್ಞೂ
ನಿನಗೆ ಹೇಗೆ ಅನ್ನಿಸ್ತು? ಖುಷಿ ಆಯಿತಾ?
ಹ್ಞೂ
ನೀನು ಸೋಲ್ಜರ್ ಆಗಬೇಕು ಅಂತಿದ್ಯಲ್ಲ, ಅದನ್ನು ಕೇಳಿದ ತಕ್ಷಣ ನಿಂಗೆ ಅನ್ನಿಸ್ತಾ? ಹಾಂ, ಏನು ಅನ್ನಿಸ್ತಾ ಅವಾಗ?
ಹ್ಞೂ ನಾನು ನಾನು ಕಂಟ್ರಿನ ಸೇವ್ ಮಾಡಬೇಕು.
ಸೇವ್ ಮಾಡಬೇಕು ಅನ್ನಿಸ್ತಾ? ಇಷ್ಟು ಚಿಕ್ಕ ವಯಸ್ಸಿಗೆ ನಿಂಗೆ ಎಷ್ಟೊಂದು ಆಸೆ ಇದೆ ನಮ್ಮ ದೇಶದ ಬಗ್ಗೆ, ಖುಷಿ ಆಗತ್ತೆ ಕೇಳೋದಕ್ಕೆ. ಓಕೆ ನಿದಿತ್, ಈಗ ನೀನು ಗೋಲ್ಡ್ ಮೆಡಲ್ ತೊಗೊಂಡು ಬಂದೆ, ವಾಪಸ್ ಇಂಡಿಯಾಗೆ ಬಂದೆ ಅಲ್ವಾ? ಯಾರ ಜೊತೆ ಹೋಗಿದ್ದೆ ಕಜಕಿಸ್ತಾನ್ಗೆ?
ನಮ್ಮ ಅಮ್ಮನ ಜೊತೆ.
ನಿಮ್ಮಮ್ಮ ಬಂದಿದ್ರಾ ನಿನ್ನ ಜೊತೆ? ವಾಪಸ್ ಬ ಅಲ್ಲಿಂದನೇ ಫೋನ್ ಮಾಡಿಬಿಟ್ಟು ಅಪ್ಪಂಗೆ, ಅಥವಾ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತಾ ಅಪ್ಪಂಗೆ ನಿಂಗೆ ಗೋಲ್ಡ್ ಮೆಡಲ್ ಬಂದಿದೆ ಅಂತ?
ಈಗ ಅಲ್ಲಿ ನನ್ನ ಅಪ್ಪ ಕಾಲ್ ಮಾಡಿ ಹೇಳಿದ್ದು.
ಏನಂದ್ರು ಅಪ್ಪ?
ಅಪ್ಪ ವೆರಿ ಗುಡ್, ಇನ್ನು ಇನ್ನು ಗೋಲ್ಡ್ ಮೆಡಲ್ ತಗೋಬಂತ.
ಹಾಂ ಹಾಂ ತಗೊಂಬಾ ಅಂತ ಹೇಳಿದ್ರಾ?
ಹ್ಞೂ
ಇಂಡಿಯಾಗೆ ಬಂದಮೇಲೆ ಹೇಗಿತ್ತು? ಫ್ಲೈಟಲ್ಲಿ ಬಂದಾಗ ಇಲ್ಲೆಲ್ಲ welcome ಮಾಡಿದ್ರಾ?
ಹಾಂ, ಸನ್ಮಾನ ಅದು ಫ್ಲವರ್ಸಿಂದ ದಾರದಿಂದ ಆಗಿದ್ರು ನಮಗೆ.
ಹೇಗೆ ಮಾಡಿದ್ರು? ಹಾಂ, ಹಾರ ಎಲ್ಲ ಹಾಕಿ ಕರ್ಕೊಂಬಂದ್ರಾ?
ಹಾಂ ಹಾಂ.
ಎಲ್ಲಿ ಬಂದೆ ಫಸ್ಟು ಇಂಡಿಯಾದಲ್ಲಿ? ಡೆಲ್ಲಿಗೆ ಬಂದ್ಯಾ, ಬೆಂಗಳೂರಿಗೆ ಬಂದ್ಯಾ?
ಫಸ್ಟ್ ಡೆಲ್ಲಿಗೆ ಬಂದ್ವಿ, ಆಮೇಲೆ ಬೆಂಗಳೂರಿಗೆ ಬಂದಿದ್ವಿ.
ಡೆಲ್ಲಿನಲ್ಲಿ ಯಾರನ್ನ ಮೀಟ್ ಮಾಡಿದೆ?
ಡೆಲ್ಲಿದಲ್ಲಿ ಯಾರೂ ಇತ್ತಿಲ್ಲ, ಬೆಂಗಳೂರಿಂದ ಇತ್ತಿಲ್ಲ.
ಯಾರು ಇಲ್ಲ. ಹಾಂ, ಇಲ್ಲಿ ಬಂದು ಬೆಂಗಳೂರಿಗೆ ಬಂದು ಸ್ಕೂಲಲ್ಲೆಲ್ಲ ಏನಂದರು?
ಸ್ಕೂಲಲ್ಲಿ ಎಲ್ಲ ವಿಶ್ ಮಾಡ್ತಿದ್ರು.
ಹಾಂ, ಓಕೆ. ಈ ಖುಷಿನ ನಿನ್ನ ಫ್ರೆಂಡ್ಸ್ ಜೊತೆ ಹಂಚ್ಕೋಬೇಕಲ್ವಾ, ನನಗೆ ಗೋಲ್ಡ್ ಮೆಡಲ್ ಬಂತು ಅಂತ.
ಹ್ಞೂ ಹ್ಞೂ.
ಯಾವ್ಯಾವ ಫ್ರೆಂಡ್ಸ್ಗೆ ಹೇಳ್ದೆ ನೀನು?
ನಮ್ಮ ಬೆಸ್ಟ್ ಫ್ರೆಂಡಿಗೆ ಹೇಳಿದೆ, ಆಮೇಲೆ ಫುಲ್ ಕ್ಲಾಸಿಗೆಲ್ಲ ಗೊತ್ತಾಯಿತು ನಾನು ಕಜಾಕ್ಸ್ತಾನಿಗೆ ಹೋಗಿದ್ದೆ ಅಂತ.
ನಿನ್ನ ಬೆಸ್ಟ್ ಫ್ರೆಂಡ್ ಯಾರು?
ಲವಿಕ್.
ಎಲ್ಲಿರೋದವನು?
ಅವ್ನು ಬ್ಯಾಂಗ್ಳೂರಲ್ಲೇ ಇದ್ದಾನೆ.
ಅಂದರೆ ನಿಮ್ಮ ಮನೆ ಹತ್ರನಾ ಸ್ಕೂಲಲ್ಲ?
ಸ್ಕೂಲಲ್ಲೇ ಇರ್ತಾನೆ.
ಎಷ್ಟನೇ ಕ್ಲಾಸ್ ಅವನು?
ಸ್ಕೂಲಲ್ಲೇ ಅವನು ಸೆಕೆಂಡು.
ಅವನು ಸೆಕೆಂಡ್ ಸ್ಟ್ಯಾಂಡರ್ಡಾ? ನಿನ್ನ ಜೊತೆನೇ ಓದ್ತಿದ್ದಾನ ಅವನು?
ಹಾಂ,
ನಿಮ್ಮ ಮನೆ ಹತ್ರನೇ ಇದ್ದಾನೆ?
ಇಲ್ಲ, ಸ್ವಲ್ಪ ದೂರ ಇದೆ.
ಓ, ನೀವಿಬ್ಬರು ಮೀಟ್ ಮಾಡಬೇಕು ಅಂದರೆ ಸ್ಕೂಲ್ಗೆ ಹೋಗ್ಬೇಕು.
ಹ್ಞೂ
ಓಕೆ ಓಕೆ. ಆಮೇಲೆ ನಿನಗೆ ಫಿಲಮ್ ಇಷ್ಟನಾ?
ಹ್ಞೂ.
ಯಾವ ಫಿಲಮ್ ಇಷ್ಟ?
Dragon Prince.
ಹೌದಾ, ಇಂಗ್ಲೀಷ್ ಮೂವಿನಾ?
ಹ್ಞೂ.
ಓಕೆ. ನಿಂಗೆ ಅನಿಮಲ್ಸಲ್ಲಿ ಯಾವ್ದು ಇಷ್ಟ?
ಡೈನೋಸಾರು.
ಯಾಕಿಷ್ಟ ಡೈನೋಸಾರ್?
ಯಾಕಂದರೆ ತಕ್ಕ ಡೇಂಜರಸ್ಸು.
ನೋಡಿದ್ಯಾ ನೀನು ಡೈನೋಸಾರ್ನ?
ಇಲ್ಲ, ಮೂವಿದಲ್ಲಿ ನೋಡಿದ್ದೀನಿ.
ಮೂವಿದಲ್ಲಿ ನೋಡಿದ್ಯಾ? ಅಂದರೆ ನಿಜವಾಗ್ಲೂ ನೋಡೋಕ್ಕಾಗಲ್ಲ ಅಲ್ವಾ?
ಹಾಂ
ಆದರೂ ನಿಂಗೆ ಯಾವತ್ತಾದರೂ ಒಂದು ದಿವಸ ಡೈನೋಸಾರ್ ಕಾಣಿಸುತ್ತೆ ಅನ್ಸುತ್ತಾ?
ಹಾಂ ಹಾಂ.
ಹಾಂ, ಓಕೆ. ಡೈನೋಸಾರ್ ಬಿಟ್ಟರೆ ಅದು ಎಕ್ಸ್ಟಿಂಕ್ಟ್ ಅನಿಮಲ್ಲು ಅಂತ ಬಿಟ್ಬೇಡಪ್ಪ.
ಹ್ಞೂ.
ಇರೋ ಅನಿಮಲ್ಸಲ್ಲಿ ಯಾವ್ದಿಷ್ಟ ಹೇಳು?
ಚೀತಾ.
ಚೀತಾನಾ? ಯಾಕೋ?
ಯಾಕಂದರೆ ಅದು ಫಾಸ್ಟ್ ಓಡುತ್ತೆ.
ಓ, ನೀನು ಅದ್ರ ಥರ ಓಡಬೇಕು ಅಂತನಾ?
ಹ್ಞೂ.
ರನ್ನಿಂಗು ಪ್ರಾಕ್ಟೀಸ್ ಮಾಡ್ತೀಯಾ ನೀನು?
ಹಾಂ
ಯಾಕಂದರೆ ನಿನ್ನ ಗ್ರೌಂಡೆಲ್ಲ ರೌಂಡ್ ಹೊಡಿಸ್ತಾರಲ್ವ ಅಲ್ಲಿ ಬೆಳಗ್ಗೆ ಹೊತ್ತು, ಅಯ್ಯೋ ಸಾಯಂಕಾಲದ ಹೊತ್ತು ಕ್ಲಾಸ್ಗೆ ಹೋದಾಗ.
ಹ್ಞೂ ಹಾಂ.
ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀಯ ನೀನು ಕರಾಟೆನಾ?
ಅಲ್ಲಿ A P S P R T ಸಿದಲ್ಲಿ ಅಲ್ಲಿ ಒಂದು ಸೈಡಲ್ಲಿ ಇನ್ನೊಂದು ಪಿ ಆರ್ ಟಿ ಸಿ ಇದೆ ಅಂತ, ಅದು ಒಳಗಡೆ ಹೋಗಿ ಅಲ್ಲಿ ಗ್ರೌಂಡ್ ಇರುತ್ತೆ, ಅದ್ರಲ್ಲಿ ಒಳಗಡೆನೂ ಪ್ರಾಕ್ಟೀಸ್ ಮಾಡ್ತಾರೆ, ಆಚೆನೂ ಪ್ರಾಕ್ಟೀಸ್ ಮಾಡಿಸ್ತಾರೆ.
ಹಾಂ ಹಾಂ ಹಾಂ. ಹೌದಾ? ನಾವು ಇಷ್ಟೆಲ್ಲ ಮಾತಾಡ್ಬಿಟ್ವಿ, ನಿಮ್ಮ ಟೀಚರ್ ಯಾರು ಅಂತ ಅವ್ರ ಬಗ್ಗೆನೇ ಮಾತಾಡಲಿಲ್ವಲ್ಲ?
ಟೀಚರ್ ದುರಾಯ್ ಸರು.
ದೊರೈ ಸರಾ? ಆಮೇಲೆ ಇನ್ಯಾರು ಹೇಳ್ಕೊಡ್ತಾರೆ?
ಇನ್ನು ಅಶೋಕ್ ಸರ್ ದೀದಿ ಬ್ಲ್ಯಾಕ್ ಬೆಲ್ಟ್ಸ್ ದೀದಿ ಹೇಳ್ಕೊಡ್ತಾರೆ.
ಹೌದಾ, ನಿನಗೆ ದೊರೈ ಸರೇ ಹೇಳ್ಕೊಡೋದು?
ಹಾಂ, ಅವ್ರು ಒಂದೊಂದು ದಿವಸ ಅವ್ರು ಆ್ಯಬ್ಸೆಂಟ್ ಆಗ್ತಾರೆ, ಆಮೇಲೆ ಅಶೋಕ್ ಸರ್ ಬರ್ತಾರೆ.
ಹೌದಾ? ಈ ಕಜಕಿಸ್ತಾನಿಗೆ ನಿನ್ನ ಜೊತೆ ಯಾರು ಬಂದಿದ್ರು?
ಹ್ಞೂ. ಅಮ್ಮ ಮತ್ತು ದುರಾಯ್ ಸರ್.
ಹಾಂ, ಅವರೇ ದೊರೈ ಸರೇ ಬಂದಿದ್ದಿತ್ತಾ?
ಹ್ಞೂ ಹ್ಞೂ.
ಅವ್ರು ಕರ್ಕೊಂಡೋಗಿದ್ರು. ಅವ್ರು ಹೇಳ್ಕೊಡೋದು ನಿಂಗೆ ತುಂಬ ಇಷ್ಟ ಆಗತ್ತಾ?
ಹಾಂ, ಯಾಕಂದ್ರೆ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ.
ಯಾಕೆ? ಹಾಂ, ನಿನ್ನನ್ನು ನಿಧಾನಕ್ಕೆ ಮಾತಾಡಿಸ್ಕೊಂಡು ಎಲ್ಲ ನಿಂಗೆ ಬೇಕಾದಾಗ ಚಾಕ್ಲೇಟ್ಸ್ ಎಲ್ಲ ಕೊಡಿಸ್ತಾರಾ?
ನೀನು ಚಾಕ್ಲೇಟ್ ತಿನ್ನಲ್ವಾ?
ತಿಂತೀನಿ ಒಂದೊಂದ್ಸಲ.
ತುಂಬ ಇಷ್ಟ ಅಲ್ಲ ಚಾಕ್ಲೇಟ್ ನಿಂಗೆ?
ಹ್ಞೂ.
ನಂಗೆ ನೀನು ನೋಡಿದ ತಕ್ಷಣ ಗೊತ್ತಾಗೋಯ್ತು. ಹೇಗೆ ಹೇಳೋ ನೀನು ಚಾಕ್ಲೇಟ್ ತಿಂತೀಯಾ ಅಂತ ಹೇಗೆ ಗೊತ್ತಾಯ್ತು ಹೇಳೋ? ಏನಾಗಿದೆ ನಿನ್ನ ಹಲ್ಲು?
ಕೀರಾ.
ಕ್ಯಾವಿಟಿ ಆಗಿದೆ ಅಲ್ಲ? ನೋಡಿ, ನಂಗೆ ಗೊತ್ತಾಗೋಯ್ತು ನೀನು ಚಾಕ್ಲೇಟ್ ತಿಂತೀಯಾ ಅಂತ. ಅದಕ್ಕೆ ನಾನಿವತ್ತು ನೀ ಬರ್ತೀಯಾ ಅಂತ ಚಾಕ್ಲೇಟ್ ತರಲಿಲ್ಲ. ನಿನ್ನ ಹಲ್ಲಿನ ಕ್ಯಾವಿಟಿ ಕ್ಲಿಯರ್ ಮಾಡಬೇಕಲ್ವಾ? ಈ ಚಿಕ್ಕ ವಯಸ್ಸಿಗೆ ಹಲ್ಲು ಹಾಳಾಗಬಾರ್ದು, ಸ್ಪೋರ್ಟ್ಸ್ಮನ್ ಆಗ್ತಿರೋನು ನಿದಿತ್ತು, ಚೆನ್ನಾಗಿರಲಿ ಅವನು, ಗಟ್ಟಿಯಾಗಿರಬೇಕು ಅಂತ ಅಂದ್ಬಿಟ್ಟು ಚಾಕ್ಲೇಟ್ ಕ್ಯಾನ್ಸಲ್ ಮಾಡಿಬಿಟ್ಟೆ. ಓಕೆನಾ?
ಹ್ಞೂ.
ಓಕೆ ನಿದಿತ್, ನೀನು ಇಲ್ಲಿ ಬಂದಿದ್ದೆ, ಇನ್ನೂ ಚಿಕ್ಕ ಹುಡುಗ ನೀನು, ಪಾಪ ನಿನ್ನ ಇದಕ್ಕೆ ತಕ್ಕಂಗೆ ನೀನು ಮಾತಾಡಿದ್ಯಾ, ನಿನ್ನ ಫ್ರೆಂಡ್ಸ್ಗೆಲ್ಲ ನೀನು ಪರಿಚಯ ಮಾಡಿಕೊಟ್ಟಿದ್ಯಾ. ನೀನು ಒಳ್ಳೆ ಸ್ಪೋರ್ಟ್ಸ್ಮನ್ ಆಗಿ ಮುಂದಕ್ಕೆ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತೊಗೊಂಬ, ಸೋಲ್ಜರ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ಯಲ್ಲ, ಸ್ಪೋರ್ಟ್ಸ್ಮನ್ ಸೋಲ್ಜರ್ ಆದರೂ ಚೆನ್ನಾಗಿರುತ್ತೆ. ಆಲ್ the best, ಚೆನ್ನಾಗಿರು ಪುಟ್ಟ. ಬಾಯ್.
ಬಾಯ್.
ಮಕ್ಕಳೇ, ಇವತ್ತಿನ Hakki balaga ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಿದ್ದು ಕರಾಟೆ ಪಟು ನಿದಿತ್ ಗೌಡ. ಈ ಪರಿಚಯದ ನಂತರ ಒಂದು ಹಾಡು ಕೇಳ್ತಾ ಇವತ್ತಿನ Hakki balaga ಕಾರ್ಯಕ್ರಮ ಮುಗಿಸೋಣ. ಮತ್ತೆ ಸಿಗೋಣ.
ಆಟದ ಬಯಲಿಗೆ ಓಡಿ, ಆಟದ ಬಯಲಿಗೆ ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ, ಆಟದ ಬಯಲಿಗೆ ಓಡಿ, ಆಟದ ಬಯಲಿಗೆ ಓಡಿ, ಚೆಂಡು ದಾಂಡು ಕೊಕ್ಕೋ ಆಡಿ, ಚೆಂಡು ದಾಂಡು ಕೊಕ್ಕೋ ಆಡಿ, ದೇಹದ ಮೋಡಿಯ ಮಾಡಿ, ದೇಹದ ಮೋಡಿಯ ಮಾಡಿ, ದೇಹದ ಮೋಡಿಯ ಮಾಡಿ, ದೇಹದ ಮೋಡಿಯ ಮಾಡಿ, ಹಕ್ಕಿ ಹಾಗೆ ಕುಣಿಯೋಣ, ಚಿಟ್ಟೆ ಹಾಗೆ ಹಾರೋಣ, ಹಕ್ಕಿ ಹಾಗೆ ಕುಣಿಯೋಣ, ಚಿಟ್ಟೆ ಹಾಗೆ ಹಾರೋಣ, ಆಟದ ಬಯಲಿಗೆ ಓಡಿ, ಆಟದ ಬಯಲಿಗೆ ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ, ಆಟದ ಬಯಲಿಗೆ ಓಡಿ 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 ಓಡಿ. ಮದುಮಗನಂತೆ ಮೂಡುವ ಸೂರ್ಯ ಮೂಡಲ ಬೆಟ್ಟದ ಮೇಲೆ, ಪ್ರೇಮದ ಹಾಡನ್ನು ಹಾಡುವ ಕೋಗಿಲೆ ಸೊಂಪಿನ ತರುಮರೆಯಲ್ಲೇ. ಮದುಮಗನಂತೆ ಮೂಡುವ ಸೂರ್ಯ ಮೂಡಲ ಬೆಟ್ಟದ ಮೇಲೆ, ಪ್ರೇಮದ ಹಾಡನ್ನು ಹಾಡುವ ಕೋಗಿಲೆ ಸೊಂಪಿನ ತರುಮರೆಯಲ್ಲೇ. ಲಲ್ಲಲ್ಲಲ್ಲಲ್ಲಲಲಲ ಲಲ್ಲಲ್ಲಲ್ಲಲ್ಲಲಲ ಹಸಿರಿನ ಬಯಲಿಗೆ ಓಡಿ, ಹಸಿರಿನ ಬಯಲನ್ನು ನೋಡಿ.